ಜಿಲ್ಲಾ ಪೊಲೀಸ್ ಘಟಕದ ವತಿಯಿಂದ ಪೊಲೀಸ್ ಸಂಸ್ಮರಣಾ ದಿನಾಚರಣೆ ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಮಂಗಳವಾರ ನಡೆಯಿತು. ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಹೂಗುಚ್ಛ ಸಮರ್ಪಿಸಿ ಗಣ್ಯರು ಹಾಗೂ ಅತಿಥಿಗಳು ಗೌರವ ನಮನ ಸಲ್ಲಿಸಿದರು. ಪೊಲೀಸ್ ಹುತಾತ್ಮರ ದಿನದ ಕಾರ್ಯಕ್ರಮದಲ್ಲಿ ಪೆರೇಡ್ ಕಮಾಂಡರ್ ಆರ್ಪಿ ಗಣೇಶ್ ಅವರು ಗೌರವ ವಂದನೆ ಸಲ್ಲಿಸಿ ಮುಖ್ಯ ಅತಿಥಿಗಳಿಂದ ಅನುಮತಿಯನ್ನ ಪಡ್ಕೊಂಡ್ರು. ಬಳಿಕ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ದಿನೇಶ್ ಕುಮಾರ್, ಉಪ ಪೊಲೀಸ್ ವರಿಷ್ಠಾಧಿಕಾರಿ ಮಹೇಶ್ ಕುಮಾರ್, ಗುಪ್ತದಳ ವಿಭಾಗದ ಪೊಲೀಸ್ ನಿರೀಕ್ಷಕರಾದ ಐಪಿ ಮೇದಪ್ಪ, ಜಿಲ್ಲಾ ಪೊಲೀಸ್ ಲಿಪಿಕಾ ಸಿಬ್ಬಂದಿಗಳ ಪರವಾಗಿ ಪಿಎ ನಂಜಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿಗಳ ಪರವಾಗಿ ಅಪ್ಪಯ್ಯ, ನಿವೃತ್ತ ಸೇನಾಧಿಕಾರಿಗಳ ಪರವಾಗಿ ಮೊಣ್ಣಪ್ಪ, ಜಿಲ್ಲಾ ಕಾರಾಗೃಹ ಪರವಾಗಿ ಸಂಜಯ್ ಜತ್ತಿ, ನಗರಸಭೆ ಪರವಾಗಿ ಅಧ್ಯಕ್ಷರಾದ ಪಿ ಕಲಾವತಿ ಹಾಗೂ ಸದಸ್ಯರಾದ ಅನಿತಾ ಪೂವಯ್ಯ, ವಕೀಲರ ಸಂಘದ ಪರವಾಗಿ ಸಿಟಿ ಜೋಸೆಫ್, ಮಾಧ್ಯಮಗಳ ಪರವಾಗಿ ಚಿನ್ನಸ್ವಾಮಿ, ರೋಟರಿ ಸಂಸ್ಥೆ ಪರವಾಗಿ ಲಲಿತಾ ರಾಘವನ್, ಲಯನ್ಸ್ ಸಂಸ್ಥೆ ಪರವಾಗಿ ಮದನ್, ವಾಣಿಜ್ಯೋದ್ಯಮಿಗಳ ಸಂಘದ ಪರವಾಗಿ ಸಂತೋಷ್, ಹೋಟೆಲ್ ಅಸೋಸಿಯೇಷನ್ ಪರವಾಗಿ ದಿನೇಶ್, ಕೊಡವ ಸಮಾಜಗಳ ಪರವಾಗಿ ಎಂಎನ್ ಮುತ್ತಪ್ಪ, ಗೌಡ ಸಮಾಜಗಳ ಪರವಾಗಿ ಸೂರ್ತಲೆ ಸೋಮಣ್ಣ, ಮುಸ್ಲಿಂ ಒಕ್ಕೂಟಗಳ ಪರವಾಗಿ ಅಮೀನ್ ಮೊಯ್ಸಿನ್, ಪೊಲೀಸ್ ಉಪನಿರೀಕ್ಷಕರ ಪರವಾಗಿ ಗೋವಿಂದರಾಜು, ಬ್ಯಾಂಡ್ ಮಾಸ್ಟರ್ ಚೆನ್ನಕೇಶವ, ನಿಸ್ತಂತು ವಿಭಾಗದ ಪರವಾಗಿ ಧನಂಜಯ, ಮಹಿಳಾ ಪೊಲೀಸರ ಪರವಾಗಿ ಸುಮತಿ, ನಿವೃತ್ತ ಸೇನಾಧಿಕಾರಿಗಳ ಪರವಾಗಿ ಮೇಜರ್ ಕಾರ್ಯಪ್ಪ ಮತ್ತಿತರರು ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಹೂಗುಚ್ಛ ಸಮರ್ಪಿಸಿ ಗೌರವ ನಮನ ಸಲ್ಲಿಸಿದರು. ನಂತರ ಪೊಲೀಸ್ ಕವಾಯತು ತಂಡದವರಿಂದ ಮೂರು ಸುತ್ತು ಕುಶಾಲತೋಪು ಹಾರಿಸಲಾಯಿತು. ಈ ಸಂದರ್ಭ ಪೊಲೀಸ್ ಬ್ಯಾಂಡ್ ತಂಡದವರು ರಾಷ್ಟ್ರಗೀತೆಯನ್ನು ನುಡಿಸಿದರು. ಬಳಿಕ 2 ನಿಮಿಷ ಮೌನಾಚರಣೆ ಮಾಡಲಾಯಿತು.
ಪರವಾಗಿ ಲಲಿತಾ ರಾಘವನ್, Rotarian, Rotary Club Madikeri.
Kodava ಸಮಾಜಗಳ ಪರವಾಗಿ ಶ್ರೀ ಮುತ್ತಪ್ಪ ಎಂಎನ್.
ಉಪನಿರೀಕ್ಷಕರುಗಳ ಪರವಾಗಿ ಶ್ರೀ
Load.
Present! One, five! One, five! One, five!
ಕರ್ತವ್ಯದಲ್ಲಿದ್ದ ಸಂದರ್ಭದಲ್ಲಿ ಹುತಾತ್ಮರಾದ ಪೊಲೀಸರ ಹೆಸರನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಸ್ಮರಿಸಿದರು. 2024-25ರ ಅವಧಿಯಲ್ಲಿ ದೇಶದ ಕಾನೂನು ಸುವ್ಯವಸ್ಥೆ ಕಾಪಾಡುವ ಸಂದರ್ಭದಲ್ಲಿ ರಾಷ್ಟ್ರದಲ್ಲಿ 191 ಮಂದಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹುತಾತ್ಮರಾಗಿದ್ದು, ಇವರಲ್ಲಿ ಎಂಟು ಮಂದಿ ಕರ್ನಾಟಕ ರಾಜ್ಯದವರಾಗಿದ್ದಾರೆ. ರಾಷ್ಟ್ರದ ಆಂತರಿಕ ಭದ್ರತೆಯಲ್ಲಿ ಪೊಲೀಸರ ಸೇವೆ ಅನುಪಮವಾದದ್ದು. ಶಾಂತಿ ಸುರಕ್ಷತೆ ಕಾಪಾಡುವುದು ಹಾಗೂ ಸಮಾಜಘಾತುಕ ಶಕ್ತಿಗಳನ್ನು ನಿಯಂತ್ರಿಸುವಲ್ಲಿ ಪೊಲೀಸರ ಪಾತ್ರ ಹೆಚ್ಚಿನದ್ದಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿದರು.
ಪ್ರತಿ ವರ್ಷವೂ ನಾವು ಪೊಲೀಸ್ ದಿನಾಚರಣೆ, ಕಮೆಮೊರೇಷನ್ ಡೇ ಅನ್ನು ಆಚರಿಸ್ತಾ ಇದ್ದೀವಿ. 1959ರಲ್ಲಿ ಹಾಟ್ ಸ್ಪ್ರಿಂಗ್ಸ್ ಲಡಾಖಲ್ಲಿ ಚೀನಾ ದೇಶದ ಆರ್ಮಿ ನಮ್ಮ ದೇಶದ ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಅಲ್ಲಿದ್ದ CRPF sub inspector ಮತ್ತು ಒಂದು ಪಡೆ, ಅವರನ್ನು ಒಂದು ಸಣ್ಣ ಪಡೆಯಾಗಲು ಈ ದೇಶವನ್ನು, ಈ ದೇಶದ ಇಂಟೆಗ್ರಿಟಿಯನ್ನು ನಾವು ಯಾವ ಕಾರಣಕ್ಕೆ ಬಿಟ್ಕೊಡಲ್ಲ ಅಂತ ಹೇಳಿ ನಿಂತು ತನ್ನ ಜೀವನ ಕೊಟ್ಟು, 10 ಜನ ಜೀವ ಕೊಟ್ಟು, ಸುಮಾರು ಒಂಬತ್ತು ಜನ ಗಾಯಗೊಂಡು ತನ್ನ ಜೀವನೇ ಕೊಟ್ಟು ಈ ದೇಶದ ಒಂದು ಇಂಟೆಗ್ರಿಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳಿ ಒಂದು ಕೊಟ್ಟಿದ್ದಾರೆ. ಅವಾಗಲಿಂದ ನಾವು ಆಚರಿಸ್ತಾ ಇದ್ದೀವಿ. ಪೊಲೀಸ್ ಕೆಲಸ ನಮ್ಮ ದೇಶದಲ್ಲಿ ಇಲ್ಲ, ಸುತ್ತಮುತ್ತ ಇರುವ ದೇಶಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಒಂದು ದೇಶಕ್ಕೆ ಅನ್ಯ ದೇಶಗಳು ಮಾತ್ರ ಇಲ್ಲ, ದೇಶದ ಒಳಗಡೆ ಇರುವ ಬೇರೆ ಬೇರೆ ದೇಶ ವಿರೋಧ ಶಕ್ತಿಗಳು, ನಮ್ಮ ಮಧ್ಯದಲ್ಲಿ ಇರುವ ಭೇದ ಭಾವನೆಗಳು, ಅದು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳಲ್ಲ ಅಂದ್ರೆ ಒಂದು ದೇಶ ಎಷ್ಟು ಕೆಟ್ಟು ಹೋಗುತ್ತದೆ ಅಂದ್ರೆ, ನಾವು ಸುತ್ತಮುತ್ತ ಈಗ ನಮ್ಮ ದೇಶಗಳಲ್ಲಿಯೇ ನೋಡ್ತಾ ಇದೀವಿ, ನಮ್ಮ ಸುತ್ತಮುತ್ತ ಇರೋ ದೇಶಗಳಲ್ಲಿ. ಆ ಕೆಲಸದಲ್ಲಿ ಪ್ರತಿಯೊಂದು ಪೊಲೀಸ್ ಸಿಬ್ಬಂದಿಗಳು, ಸೆಂಟ್ರಲ್ ಪೊಲೀಸ್ ಆರ್ಗನೈಸೇಷನ್ಸ್ ಜೀವ ಕೊಟ್ಟು ನಕ್ಸಲ್ ಆಪರೇಷನ್ಸ್ ಇರಲಿ, ಪ್ರತಿಯೊಂದು ಸಣ್ಣ ಸಣ್ಣ ದೇಶದ ಮಟ್ಟದ ದೊಡ್ಡ ದೊಡ್ಡದು ಮಾತ್ರ ಇಲ್ಲ. ಇವತ್ತು ರಾತ್ರಿ ಪೂರ್ತಿ ಕೆಲಸ ಆದಂದ್ರೂ ಕೂಡ ರಾತ್ರಿ ಪೂರ್ತಿ ಕೆಲಸ ಮಾಡ್ತಾರೆ. ಮತ್ತು ಮಾರನೇ ದಿವಸ ನಮಗೆ ಇನ್ನೊಂದು ಗಲಾಟೆ ಆಗುತ್ತಂದ್ರೆ ನಿದ್ರೆ ಬಿಟ್ಟು, ಮನೆ ಬಿಟ್ಟು, ಮಕ್ಕಳು ಬಿಟ್ಟು, ಎಲ್ಲ ಬಿಟ್ಟು 24 ತಾಸು, 30 ತಾಸು ಅಂದ್ರೂ ಕೆಲಸ ಮಾಡಬೇಕಂದ್ರೆ ಸಂದರ್ಭದಲ್ಲಿ ಕೂಡ ನೀವೆಲ್ಲ, ನಾವೆಲ್ಲ ಮಾಡ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಪ್ರತಿಯೊಂದು ಪೊಲೀಸರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ, ಪೊಲೀಸ್ ಇಲಾಖೆ ಹೆಮ್ಮೆ ಪಡ್ತದೆ, ಸಾರ್ವಜನಿಕರು ಹೆಮ್ಮೆ ಪಡ್ತಾರೆ. ಅದಕ್ಕೆ ಇವತ್ತು ನಮಗೆ ಗೌರವ ಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ವರ್ಷ ಈ ರೀತಿಯಲ್ಲಿ 191 ಪೊಲೀಸ್ ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಮರಣ ಹೊಂದಿದ್ದಾರೆ. ಕರ್ನಾಟಕದಲ್ಲಿ ಕೂಡ ಎಂಟು ಜನ ಮರಣ ಹೊಂದಿದ್ದಾರೆ. ಅವರನ್ನು ನಾವು ಬೈ ನೇಮ್ ನೆನಪಿಸಿಕೊಳ್ಳಬೇಕಾಗುತ್ತದೆ. ಇವರ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ, ಇವರನ್ನು ನಾವು ಯಾವಾಗಲೂ ನೆನಪಿಟ್ಕೊಂಡು ಇರ್ತೀವಿ ಅಂತ ಹೇಳಿ ಅವರ ಹೆಸರನ್ನು ಓದೋಕ್ಕೆ ಪ್ರಯತ್ನಿಸ್ತೀನಿ. ಆಂಧ್ರ ಪ್ರದೇಶದಿಂದ ಡಿವೈಎಸ್ಪಿ ಚಕ್ರಧರ ರಾವ್, ಬೆಲ್ಸನ್ ಜೀವನ್, ಕೋಟೇಶ್ವರ ರಾವ್. ಅರುಣಾಚಲ್ ಪ್ರದೇಶದಿಂದ ಕಾನ್ಸ್ಟೇಬಲ್ ತೂತನ್ ಶೆರಿಂಗ್. ಅಸ್ಸಾಮಿಂದ probationary sub inspector Archana Devi, lance Nayak Himanshu Saharia. Bihar ರಾಜ್ಯದಿಂದ sub inspector Preetham Rajak, assistant sub inspector Rajiv Ranjan Mal, assistant sub inspector Jitendra Kumar Singh, Havaldar Mithilesh Kumar, constables Shekhar Paswan, Ashok Kumar Bhagat, Ravikant Kumar, Komal Kumari. ಛತ್ತೀಸ್ಗಢದಿಂದ additional SP Akash Rao, head constables Bipendra Kumar Shor, Sanu Karam, Budharam Korsha, Naresh Kumar Duru, constables Baman Sodhi, Duma Madkami, Pandurao Poyam, constable ಬಸ್ತಾರಲ್ಲಿ ಒಂದು ನಾಲ್ಕು ಜನ ನಕ್ಸಲ್ ಆಪರೇಷನ್ ಅಲ್ಲಿ ಜೀವ ಕೊಟ್ಟಿರುವ ಸೋಮ್ದು ಬೆಟ್ಟಿ, ಸುದರ್ಶನ್ ಬೆಟ್ಟಿ, ಸುಬರ್ನಾಥ್ ಯಾದವ್, ಹರೀಶ್, ಕಾನ್ಸ್ಟೇಬಲ್ಸ್ ಪಸಿತ್ ಕುಮಾರ್ ಅವಾತೆ, ರಾಜು ಓಯಂ, ಮನೋಜ್ ಕುಮಾರ್, ದಿನೇಶ್ ನಾಗ್. ಗುಜರಾತಲ್ಲಿ ಸಬ್ ಇನ್ಸ್ಪೆಕ್ಟರ್ಸ್ ಮುಸಾಫ್ ಖಾನ್ ಪಥಾನ್, ಸಚಿನ್ ರಾಜ್ಕುಮಾರ್ ಶರ್ಮಾ, ಕಾನ್ಸ್ಟೇಬಲ್ ಹರ್ಜಿಬಾಯ್ ರಬರೆ. ಜಾರ್ಖಂಡ್ನಿಂದ ಕಾನ್ಸ್ಟೇಬಲ್ ಸುನಿಲ್ ದಹಾನ್. ಕರ್ನಾಟಕದಿಂದ sub inspector Mehboob Gudali, assistant sub inspector Venkatachalapathi, assistant reserve sub inspector Girish, civil head constable Basavaraj, armed head constable Ningaraju, special reserve head constable Prakash, head constable Mahesh, Armed head constable Ramappa Poojary, ಕೇರಳದಿಂದ driver civil police officer Shyam Prasad, ಮಧ್ಯಪ್ರದೇಶದಿಂದ inspectors Sanjay Pathak, Ramesh Kumar Dhruv, assistant sub inspector Ram Charan Gautam, assistant sub inspector Mahesh Kumar Kori, head constables Santosh Kushwaha, Prince Garg, Abhishek Shinde, Govind Patel, constables Anuj Singh, Sundar Singh Bahel, Anil Yadav. ಮಹಾರಾಷ್ಟ್ರದ constable Mahesh Kawadu Nagulwar, Manipur sub inspector Shahjahan, Soibam Sanjit Singh, rifleman Ornimi, Nagaland constable Chandan Das, Odisha constable Lakshman Majai, Odisha auxiliary police force Loknath Sabar, Punjab sub inspector Chandrasen Singh, assistant sub inspector Dhanwant Singh, constable Harshveer Singh, ರಾಜಸ್ಥಾನದಿಂದ assistant sub inspector Surendra Kumar, head constables Prasadi Lal, Prahlad Ram, constable Attar Singh, constable Ram Singh, constable Devanarayan Gujjar, constable Akshay Kumar. Tamil Nadu sub inspectors M.
ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ ಅವರು ಮಾತನಾಡಿ, ಸಮಾಜದಲ್ಲಿ ಎಲ್ಲರ ಶಾಂತಿ ಮತ್ತು ನೆಮ್ಮದಿಯ ಬದುಕಿಗೆ ಪೊಲೀಸರು ತಮ್ಮ ಜೀವದ ಹಂಗನ್ನ ತೊರೆದು ಕರ್ತವ್ಯ ನಿರ್ವಹಿಸುತ್ತಾರೆ. ಪೊಲೀಸರ ಧೈರ್ಯ ಮತ್ತು ಸಾಹಸ ಶ್ಲಾಘನೀಯವಾಗಿದೆ ಎಂದರು. ಜಿಲ್ಲೆಯ ಎಲ್ಲ ಹಂತದ ಪೊಲೀಸ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಪೊಲೀಸ್ ಮುಖ್ಯಪೇದೆ ಫಾರೂಕ್ ನಿರೂಪಿಸಿ ವಂದಿಸಿದ್ರು.